ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನ ಆನಂದರಾವ್ ಸರ್ಕಲ್ ಬಳಿ ಇರುವಂತಹ KPTCL ಈ ಒಂದು ಸಂಸ್ಥೆ ಮುಂಚೂಣಿಯಲ್ಲಿರುವಂತಹ ಒಂದು ಸಂಸ್ಥೆನೆ ಅಂತಾನೆ ಹೇಳ್ಬೋದು. ಸೊ ಕೆಳಮಟ್ಟದಿಂದ ಆಲ್ಮೋಸ್ಟ್ ಲೈನ್ ಮ್ಯಾನ್ ಇಂದ ಹಿಡಿದು ಹಲವಾರು ವಿಷಯಗಳನ್ನ ಮತ್ತೆ ಹಲವಾರು ಒಂದು ಕಷ್ಟಕರವಾದ ಕೆಲಸಗಳನ್ನ ಮಾಡ್ಕೊಂಡು ಸುಮಾರು 1983ಯಲ್ಲಿ ಒಂದು ಸೇವೆಗೆ ಪ್ರಾರಂಭವಾದಂತ ಚನ್ನಕೇಶವ ಅವರು ಸೊ ಏನೇನು ನಿವೃತ್ತರಾಗ್ತಿದ್ದಾರೆ. 38 ವರ್ಷ ಸುದೀರ್ಘ ಅವಧಿಯ ಒಂದು ಅನುಭವ ಆಗಿರ್ಬೋದು, ಅವರ ಒಂದು ಕೊಡುಗೆ ಅಪಾರ ಇದೆ ಅಂತಾನೆ ಹೇಳ್ಬೋದು ಇಲಾಖೆಯಲ್ಲಿ. ಸೊ ಆಲ್ಮೋಸ್ಟ್ ಹೇಳ್ತಾ ಇದ್ರು ಅವ್ರ ಸಹೋದರರು, ಸೊ ಸುಮಾರು ವರ್ಷದಿಂದ ಅವ್ರು ಬಂದಾಗ ಸೊ ಏನಾದ್ರು ಒಂದು ಎಕ್ವಿಪ್ಮೆಂಟ್ ವೈಸ್ ಆಗಿರ್ಲಿ ಯಾವ್ದು ಅಷ್ಟು ಇದಾಗಿರ್ಲಿಲ್ಲ. ಸೊ ಆದ್ರೂ ಸಹ ಧೃತಿಗೆಡದೆ ಸೊ ಇಲಾಖೆ ದುಡಿದಂತ ಹಗಲಿರುಳನ್ನದೇ ದುಡಿದಂತ ಒಂದು ವ್ಯಕ್ತಿಗಳಲ್ಲಿ ಅವರು ಒಬ್ರು ಅಂತಾನೆ ಹೇಳ್ಬೋದು. ಸೊ ಇವತ್ತು ಅವ್ರ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಇಲಾಖೆಯ ಹಲವಾರು ಸಹೋದ್ಯೋಗಿಗಳೆಲ್ಲ ಸೇರ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಬೀಳ್ಕೊಡುಗೆ ಕೊಡುವ ಮುಖಾಂತರ ಅವ್ರಿಗೆ ಒಂದು ಗೌರವ ಸಲ್ಲಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ತರ ಒಂದು ಅಧಿಕಾರಿಗಳು ಇದ್ದಲ್ಲಿ ಹೆಚ್ಚೆಚ್ಚು ಮುಂಬರುವ ದಿನಗಳಲ್ಲಿ ಈ ಒಂದು ಇಲಾಖೆಯ ಅಳಿವು ಉಳಿವು ಮತ್ತೆ ದೊಡ್ಡ ಮಟ್ಟದಲ್ಲಿ ಒಂದು ಇಲಾಖೆಯ ಬೆಳವಣಿಗೆಗೆ, ಕ್ರಾಂತಿಕಾರಿ ಬೆಳವಣಿಗೆಗೆ ಮುನ್ನುಡಿ ಆಗುತ್ತೆ ಅಂತಾನೆ ಹೇಳ್ಬೋದು.
ನನ್ನ ಹೆಸರು ಚನ್ನಕೇಶವ ಅಂತ. ನಾನು ಇಲ್ಲಿ ಸೂಪರ್ ಮೆಕ್ಯಾನಿಕ್ ಆಗಿ ಸುಮಾರು 38 ವರ್ಷ 5 ತಿಂಗಳ ಕಾಲ ಸೇವೆ ಮಾಡಿ ಇದೇ ತಿಂಗಳು 30ನೇ ತಾರೀಕು ವಯೋನಿವೃತ್ತಿ ಆಗ್ತಾ ಇದ್ದೀನಿ. ಅದರಿಂದ ನಾನು ನಮ್ಮ ನೌಕರಿಗೆ, ನಮ್ಮ ಅಧಿಕಾರಿಗಳಿಗೆ ಹಾಗೂ ನಮ್ಮ ಎಲ್ಲ ಅಕ್ಕ ತಂಗಿದಿರಿಗೆ ಒಂದು ಚಾಮುಂಡೇಶ್ವರಿ ದೇವಿಯ ಒಂದು ಪೂಜೆಯನ್ನು ಮಾಡಿಸಿ ತಾಯಿಯ ಆಶೀರ್ವಾದದಿಂದ ನಾನು ಸುಮಾರು ಇಲ್ಲೇ ಇದೇ ಸ್ಟೇಷನಲ್ಲಿ 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇದರಿಂದ ನಾನು ಅದಕ್ಕೆ ನನಗೆ ತಾಯಿ ಎಲ್ಲ ಒಂದು ಒಳ್ಳೇದು ಮಾಡಿ, ನಮ್ಮ ಎಂಪ್ಲಾಯ್ಸ್ಗಳಿಗೆಲ್ಲ ನೌಕರಿಗೆಲ್ಲ ಒಳ್ಳೇದು ಮಾಡಿ, ಅದರಿಂದ ನಾನು ಇವತ್ತು ಒಂದು ಊಟವನ್ನು ಇಟ್ಟುಕೊಂಡು ಪ್ರಸಾದವನ್ನು ಇಟ್ಟುಕೊಂಡು ಎಲ್ಲರೂ ನಾವು ನೌಕರ ಜೊತೆಲ್ಲ ಸೇರಿ ಈ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದೀನಿ. ಇದೇ ರೀತಿ ಅದಕ್ಕೆ ತಾವೂ ಎಲ್ಲ ಬಂದಿದ್ದ ಧನ್ಯವಾದಗಳು. ತಾವು ಸಮೇತ ನಮ್ಮ ನೌಕರ ಪರವಾಗಿ ಎಲ್ಲರ ಪರವಾಗಿ ತಮ್ಮ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಹೆಂಗಿತ್ತು 30 ವರ್ಷ ಜೀವನ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ?
30 ವರ್ಷದ ಜೀವನ ನಾನು ಹೆಂಗೆ ಕಳೆದೆ ಅಂತ ಗೊತ್ತಾಗ್ತಾಯಿಲ್ಲ. ಈಗಲೂ ನನಗೆ ಒಂಥರ ಇದಾಗ್ತೈತೆ. ಎಲ್ಲ ನನ್ನ ಸಹೋದರಿಯರು ಸಹ ಅಕ್ಕ ತಂಗಿದಿರು ಅಣ್ಣ ತಮ್ಮದಿರು ಎಲ್ಲ ಜೊತೆ ಸೇರಿ ಎಲ್ಲ ಒಂದು ಸೇವೆಯನ್ನು ನಾನು ಯಾವ ರೀತಿ ಮಾಡಿದೆ ಅಂತ ನಾನು ಎಲ್ಲ ನನಗೆ ಸಮಬಲ ಕೊಟ್ಟು ಸಪೋರ್ಟ್ ಮಾಡಿ ಇವತ್ತು ನಾನು ಈ ಮಟ್ಟಿಗೆ ಬರ್ಬೇಕಾದ್ರೆ ನನ್ನ ನೌಕರರು ಹಾಗೂ ಅಧಿಕಾರಿಗಳು ನಮ್ಮ ಎಲ್ಲ ಎಂಪ್ಲಾಯ್ಸ್ಗಳು ಇದರಿಂದ ನನಗೆ ಒಳ್ಳೆಯದಾಗಿದೆ. ನಾನು ಇವತ್ತು ವಯೋನಿವೃತ್ತಿ ಆಗ್ತಾ ಇದ್ದೀನಿ. ಎಲ್ಲ ವಂದನೆಗಳು.
KPTCL ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇದ್ವಿ. ಇವರು ನಮ್ಮ ಸಹೋದ್ಯೋಗಿಗಳು. ನಾವು ತುಂಬ ಚೆನ್ನಾಗಿತ್ತು ಅಂತಾರೆ. ಇವತ್ತು ನಿವೃತ್ತಿ ಅಂತ ಇದ್ದಾರೆ, ನಮಗೆ ಬೇಸರ. ಅವರು ಎಷ್ಟು ಒಡನಾಟದಾಗಿದ್ವಿ ಅಂದರೆ ನೆನೆ ಮರೆಯೋಕ್ಕೆ ಆಗಲ್ಲ. ಇವತ್ತು ಅವ್ರು ರಿಟೈರ್ಡ್ ಆಗ್ತಾ ಇದ್ದಾರೆ. ನಾವು ಎಂತೆಂಥ ಈ ಕಷ್ಟಗಳು ಅನುಭವಿಸಿದ್ವಿ ಅಂದರೆ ಸ್ಟೇಷನಲ್ಲಿ ಎಲ್ಲ ಸಮಸ್ಯೆ ಒಂದು ಎದುರಿಸಿದ್ವಿ. ರಾತ್ರಿಗಳು ಕಷ್ಟಪಟ್ಟು ದುಡಿದ್ವಿ. ನಮ್ಮ ನೌಕರೆಲ್ಲ ಕೈ ಜೋಡಿಸಿದ್ರು, ಮತ್ತೆಲ್ಲ ಅಧಿಕಾರಿ ವರ್ಗರು ನಮ್ಮ ಕೈ ಜೋಡಿಸಿದ್ರು. ಇವತ್ತು ನಮ್ಮ ಕೇಶವಣ್ಣವರು ರಿಟೈರ್ಡ್ ಆಗ್ತಾರೆ, ಅದೊಂದು ನಂಗೆ ತುಂಬ ನೋವು ಸಂಗತಿ. ರಿಟೈರ್ಡ್ ಆಗೋದು ಸಹಜ, ಅದು ಏನು ಮಾಡೋಕ್ಕಾಗಲ್ಲ, ಇದು ರಿಟೈರ್ಡ್ ಆಗಲೇಬೇಕು. ಹಾಗಾಗಿ ಎಲ್ಲರಿಗೂ ಇವತ್ತು ಊಟದ ಔತಣ ಕೂಡ ಇಟ್ಟಿದ್ರು. ಮತ್ತು ಚಾಮುಂಡೇಶ್ವರಿ ತಾಯಿಯದ ಒಂದು ಅದ್ದೂರಿಯಾಗಿ ಪೂಜೆ ಮಾಡಿಸ್ತಾರೆ, ಅದೊಂದು ಸಂತೋಷ.
ನಮ್ಮ ಕೇಶವಣ್ಣವ್ರಿಗೆ ಆರೋಗ್ಯ, ಆಯುಷ್, ಭಾಗ್ಯ ಕೊಟ್ಟು ಚಾಮುಂಡೇಶ್ವರಿ ಕಾಪಾಡಲಿ ಅಂತ ನನ್ನ ಎರಡು ಮಾತು.
ನಮಸ್ತೆ. ಈ ನಮ್ಮ ಚನ್ನಕೇಶವಣ್ಣವರು ಸುಮಾರು 83-84 ಟೆಂಪ್ರವರಿಯಾಗಿ ಕೆಲಸಕ್ಕೆ ಸೇರಿಕೊಂಡಿದ್ದು. ಹಾಗೆ ಇವರು ಮೊದಲು ಈಗಲಾದರೂ ಕ್ರೇನು, ಲಾರಿಗಳು ಅದು ಇದು ಇದೆ, ಕಂಬಗಳನ್ನ ತೊಗೊಂಡೋಗಿ ನೆಡೋದಕ್ಕೆ ಮಾಡೋದಕ್ಕೆಲ್ಲ. ಅವಾಗ ಹೆಗಲ ಮೇಲೆ ಹೊತ್ಕೊಂಡೋಗ್ಬಿಟ್ಟು ಬೆಟ್ಟ ಗುಡ್ಡ ಅವೆಲ್ಲನೂ ಸೈಜ್ ನೋಡಲಾರ್ದೆ ಅದನ್ನೆಲ್ಲ ಹೊತ್ಕೊಂಡೋಗಿ ಎಲ್ಲ ಇದು ಮಾಡ್ತಿದ್ದಂಥ ವ್ಯಕ್ತಿಗಳವರು. ಅಂಥ ಒಂದು ಕಾರ್ಯನ ಮಾಡಿದಂಥವ್ರು ನಮ್ಮ ಇವರು ಕೇಶವಣ್ಣವರು. ಹಾಗಾಗಿ ಇವರು ನನಗೆ 2000ನೇ ಇಸ್ವಿಯಿಂದ ಪರಿಚಯ ಆದವರು. ತುಂಬ ಒಳ್ಳೆಯ ವ್ಯಕ್ತಿ, ಸರಳ ಜೀವಿ, ಸ್ನೇಹ ಜೀವಿ ಕೂಡ. ತುಂಬ ಕಷ್ಟಪಟ್ಟು ಮುಂದೆ ಬಂದಿರೋಂಥವ್ರು. ಈ ಸಂಸ್ಥೆ ನನಗೆ ಇಷ್ಟು ವರ್ಷ ನನ್ನ ಕುಟುಂಬನ ಸಾಕಿದೆ, ಅನ್ನ ಕೊಟ್ಟು. ನಾನು ನಿವೃತ್ತಿ ಆಗೋದಿಂದಲ್ಲಿ 4-6 ಜನಕ್ಕೆ ನಾನು ಒಂದು ಊಟ ಹಾಕ್ಸ್ಬೇಕಪ್ಪ ಅಂತೇಳಿ ನನ್ನ ಹತ್ರ ಕೇಳ್ಕೊಂಡ್ರು. ನಮ್ಮ ಎಲ್ಲ ನಮ್ಮ ಏನೋ ಒಂದು ಸ್ಟೇಷನ್ ಇದೆ, ನಮ್ಮ ಸಹಭಾಗಿಗಳು ಎಲ್ಲರ ಹತ್ರನೂ ಕೇಳ್ಕೊಂಡ್ರು. ಹಾಗಾಗಿ ಈ ಒಂದು ಕಾರ್ಯನ ಮಾಡ್ಕೊಡೋಣಪ್ಪ ಅಂತ ದೇವ್ರದ್ದೊಂದು ಚಾಮುಂಡೇಶ್ವರಿ ತಾಯಿ 70-80 ವರ್ಷದ ಒಂದು ಇತಿಹಾಸ ಅದು, ಈ ತಾಯಿ ಅಮ್ಮನದು. ಅಲ್ಲಿಂದ ತುಂಬ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅದನ್ನು ನಾವು ಕಂಟಿನ್ಯೂ ಆಗಿ ಅದನ್ನು ನೆರವೇರಿಸ್ಕೊಂಡು ಬಂದಿದ್ದೀವಿ. ಆ ತಾಯಿ ಎಲ್ಲಿವರೆಗೂ ನಮಗೆ ಆ ಶಕ್ತಿ ಕೊಡ್ತಾರೋ ಅಲ್ಲಿವರೆಗೂ ಈ ಒಂದು ಕಾರ್ಯನ ಮಾಡ್ತಾ ಹೋಗ್ತಾ ಇರ್ತೀವಿ. ಅದ್ರ ಜೊತೆಗೆ ನಮ್ಮ ಸೇಫ್ಟಿಯಾಗಿ ಕೆಲಸನ ಪ್ರತಿಯೊಬ್ಬರು ಮಾಡಿಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. Thank you.
ಇದನ್ನ ಹಾಕ್ಬಿಡಿ ಸರ್. ಕೇಶವ್ ಅವರು ನಿವೃತ್ತಿ ಹೊಂದಿ 30 ವರ್ಷ ಒಂದೇ ಕಡೆ ಡ್ಯೂಟಿ ಮಾಡಿ. ಅವ್ರ ಮೂರನೇವರು ನಮ್ಗೆ ತುಂಬ ಆತ್ಮೀಯರು. ಓಕೆ, thank you sir. ಹಾಕ್ಬಿಡಿ ಸರ್, ನಿವೃತ್ತಿ 30 ವರ್ಷ ಒಂದೇ ಕಡೆ ಕೆಲಸ ಅಂತ.
ಬನ್ನಿ ಸರ್, ಊಟ ಮಾಡಿ ನೀವು ಪಾಪ.
KPTCL ತಾನೆ?
ಹಾಂ, ಹೌದೌದು.
ಸೊ ಚನ್ನಕೇಶವ್ ಸರ್ಗೆ ನಮ್ಮ ವಾಹಿನಿ ಕಡೆಯಿಂದನೂ ಶುಭಾಶಯ ತಿಳಿಸ್ತೀವಿ. ಅವರ ಒಂದು ನಿವೃತ್ತಿ ಜೀವನ ಮತ್ತೆ ಅವರ ಕುಟುಂಬ ವರ್ಗದವ್ರಿಗೆ ಎಲ್ಲರಿಗೂ ಭಗವಂತ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಚಾಮುಂಡೇಶ್ವರಿ ಅವರ ಕೃಪಾ ಕಟಾಕ್ಷ ಅವ್ರಿಗೆಲ್ಲರಿಗೂ ಮತ್ತೆ ಎಲ್ಲಾ ವರ್ಗದ ಎಂಪ್ಲಾಯೀಸ್ ಅವರೆಲ್ಲರಿಗೂ ಅವ್ರ ಕುಟುಂಬ ಸಹಬಾಳು, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ಹೇಳ್ತೀವಿ. ಅದೇ ತರನೇ ಒಂದು ಎಂಪ್ಲಾಯೀಸ್ ಅಲ್ಲಿ ಒಂದು ಒಳ್ಳೆ ಬೆಳವಣಿಗೆಗೆ ಕಾರಣ ಆಗ್ಬೇಕಂದ್ರೆ ಯುನಿಟಿ, ಒಗ್ಗಟ್ಟು ತುಂಬಾ ಮುಖ್ಯ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂತ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಮ್ಮ ನ್ಯೂಸ್ ಚಾನಲ್ ವತಿಯಿಂದ ಆಶಿಸ್ತಾ, ಸೊ ಇದಾಗಿತ್ತು ಇವತ್ತಿನ ವಿಶೇಷ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.